ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ಕೆಪಿ ಮಗ್ಗೇನವರ್ ಆಂಗ್ಲ ಮಾಧ್ಯಮ ಶಾಲೆ ಆವರಣದಲ್ಲಿ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ರು. ಮಾಜಿ ಶಾಸಕರು ಹಾಗೂ ಶಿರಗುಪ್ಪಿ ಶುಗರ್ ವರ್ಕ್ಸ್ ಕಾಗವಾಡ ಸಂಸ್ಥಾಪಕರು ಆಗಿರುವಂತಹ ಮಾನ್ಯ ಶ್ರೀ ಕಲ್ಲಪ್ಪಣ್ಣ ಪಾರಿಸ್ ಮಗ್ಗೇನವರ್ ಇವರಿಗೆ Karnataka ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು ಇವರ ವತಿಯಿಂದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರಂಭದಲ್ಲಿ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕಲ್ಲಪ್ಪಣ್ಣ ಮಗ್ಗೇನವರ್, ಈ ಪ್ರಶಸ್ತಿ ನನ್ನದಲ್ಲ, ನಿಮ್ಮದು. ನಿಮ್ಮ ಅಭಿಮಾನ ಪ್ರೀತಿ ಸದಾಕಾಲ ಹೀಗೆ ಇರಲಿ ತಮ್ಮ ಅಭಿಮಾನ ಬಳಗಕ್ಕೆ ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನ ವಹಿಸಿದ ಮಾಜಿ ಶಾಸಕರು ಆದಂತಹ ಶ್ರೀ ಮೋಹನ್ ಶಾ ರವರು ಮಾತನಾಡಿದರು. ಕಲ್ಲಪ್ಪನಣ್ಣ ಹಾಗೂ ನಾನು ಇಬ್ಬರು ಜೋಡೆತ್ತುಗಳು ಇದ್ದಂತೆ, ಸುಖ ದುಃಖದಲ್ಲಿ ಯಾವತ್ತೂ ಕೂಡ ಭಾಗಿಯಾಗಿರ್ತೀವಿ. ಇವರು ತಮ್ಮ ಜೀವನದಲ್ಲಿ ಇರುವ ತನಕ ಯಾವುದೇ ಕಪ್ಪು ಚುಕ್ಕೆಯನ್ನ ಇಟ್ಟುಕೊಂಡಿಲ್ಲ. ಮನುಷ್ಯನಿಗೆ ಹುಟ್ಟಿದ ದಿನಾಂಕ ಮಾತ್ರ ಗೊತ್ತಿರುತ್ತೆ, ಆದ್ರೆ ನಾವು ಹೋಗುವ ದಿನಾಂಕ ದೇವರಿಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕಾಗಿ ಎಲ್ಲರೂ ಕೂಡ ಪುಣ್ಯವನ್ನ ಸಂಪಾದಿಸಿ ಎಂದಿದ್ದಾರೆ.
ನೋಡಿದ ನಂತರ ನನಗೆ ಬಹಳ ಆಶ್ಚರ್ಯ ಅನ್ಸೋದು ಏನು ಅಂತಂದ್ರೆ, ಅವ್ರ ಅಣ್ಣ ತಮ್ಮಂದಿರಲ್ಲಿರುವಂತ ಸಹಕಾರ ಬಹಳ ಮುಖ್ಯ. ಮನಿ ಒಳಗ ಸಹಕಾರ ಇದ್ರ ಸಮಾಜದೊಳಗೂ ಸಹಕಾರ ಇರ್ತದೆ. ಮೊಟ್ಟ ಮೊದಲು ಸಹಕಾರ ಎಲ್ಲಿರ್ಬೇಕು ಅಂತ ಮನ್ಯಾಗ ಇರ್ಬೇಕು. ಅವ್ರ ಅಣ್ಣ ತಮ್ಮರೆಲ್ಲ ಹೆಂಗದಾಗ ಅಂತಂದ್ರ ಪಾಂಡವ್ರ ಇದ್ದಂಗದಾಗ.
ಸಂಪರ್ಕ ಆ ದಿನ ನಾನು ಕುತೂಹಲದಿಂದ ಕೇಳಿದೆ, ಯಾರು? ಅವ್ರು ಹೇಳಿದ್ರು, ನಾ ಮಾಜಿ ಶಾಸಕ ಅಂತ ಹೇಳಲಿಲ್ಲ, ನಾನು ನಿಮ್ಮ ಮಠದ ಭಕ್ತನೇ ಅಂತ ಹೇಳಿದ್ರು. ನನಗೆ ಪರಿಚಯ ಮಾಡಿಕೊಟ್ರು. ಬಹಳ ಖುಷಿ ಅನ್ನಿಸ್ತು. 75 ವರ್ಷಗಳನ್ನು ಪೂರೈಸಿರ್ತಕ್ಕಂತಹ ವ್ಯಕ್ತಿ ಅತ್ಯಂತ ನಮ್ರ ಭಾವದಿಂದ ನನಗೆ 24 ವರ್ಷ ನಡೀತಾ ಇದೆ, ಸಣ್ಣ ವ್ಯಕ್ತಿಗಳ ಮುಂದನೂ ಸಹಿತ ನಾನು ನಿಮ್ಮ ಮಠದ ಭಕ್ತ ಅಂತ ಹೇಳಿದ್ರಲ್ಲ. ನಾನು ಅಲ್ಲೇ ಪಕ್ಕದಲ್ಲಿದ್ದ ಓರ್ವ ವ್ಯಕ್ತಿಯನ್ನು ಕೇಳಿದೆ, ಅವ್ರು ಯಾರು ಅಂತಂದಾಗ, ಇಲ್ಲ, ಸದಲಗ ಮತಕ್ಷೇತ್ರದ ಮಾಜಿ ಶಾಸಕರು ಹೀಗೀಗೆ ಅಂತ ನನಗೆ ಪರಿಚಯ ಮಾಡಿಕೊಟ್ರು. ವೇದಿಕೆ ಮೇಲೆ ನಾನು ಅವ್ರ ಜೊತೆಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ.
ಇವ್ರು ಹೇಳಿದ್ರಲ್ಲ, ವಕೀಲರು ಹೇಳ್ರಿ, ಮಾಳಿ ಸರ್ ಹೇಳ್ರಿ, ಎಲ್ಲ ನಮ್ಮ ಹೊಗಳ್ರಿ. ಸಜ್ಜನಿಕೆ ಸಜ್ಜನಿಕೆ ಅನ್ನೋದು ಮಾರ್ತು ಬರಲ್ಲ, ಏನೇನಿಲ್ಲ. ಸಜ್ಜನ ಇದರ ಒಳ್ಳೆತನ ಇದು ದೇವರು ಕೊಟ್ಟ ದೇಣಿಗೆನೇ ಅಥವಾ ನಾವು ಗಳಿಸ್ಬೇಕಾಗ್ತದೆ. ಈಗಾಗಲೇ ಇದು ಈಗ ಈ ಮಟ್ಟಕ್ಕೆ ಹೋಗ್ಬೇಕಾದ್ರೆ, ಇವು ಸಂಘ ಸಂಸ್ಥೆ ನಡೆಸ್ಬೇಕಾದ್ರೆ ಈ ಸಂಘದಾಗೆಲ್ಲ ನಮ್ಮ ಡೈರೆಕ್ಟರ್ ಬೋರ್ಡ್ದವರ ಮತ್ತು ನಮ್ಮ CO ಮತ್ತು ಮ್ಯಾನೇಜರ, ಜನರಲ್ ಮ್ಯಾನೇಜರ ಎಲ್ಲರೂ ಒಳ್ಳೆಯ ಕೆಲಸ ಮಾಡಿದಾಗ ನನ್ನ ಹೆಸರು ಐತಿ, ನೀವು ಮಾಡಿ ನನ್ನ ಮ್ಯಾಗ ಇಟ್ಟೈತಿರಿ ಇಷ್ಟ. ಇದಲ್ಲೂ ಅನೇಕ ಕೆಲಸಗಳೆಲ್ಲ ತಾವು ಮಾಡಿದ್ದೀರಿ. ಬರೀ ನಂದು.
ನನಗೆ ಸಮುದ್ರ ಆಗೋದು ಬೇಡ ಈಗ.
ಆವತ್ತಿನೊಳಗ ಸಮುದ್ರ ನಕ್ಕ ಅಲ್ಲೇ ಇರುವಂತ ಒಂದು ನದಿಗೆ ಕೇಳಿತಂತೆ, ಹಿಂಗ್ಯಾಕೆ ಅನ್ಲಕತ್ತಾನೆ ಝರಿ, ಹಿಂಗ್ಯಾಕೆ ಅಂತಿದ್ದಿ? ಅದಕ್ಕೆ ಹೇಳ್ತದೆ ಝರಿ, ಏನ ಅದರ ಮನುಷ್ಯನೊಳಗೆ ಅಂದ್ರೆ ನಾ ಹಿಂಗ ಬೆಳ್ಕೊತಿರ್ತೀನಿ, ಜನರು ಬರ್ತಾರ, ನನ್ನ ತುಂಬ್ಕೊಂಡು ಹೋಗ್ತಾರ, ನನ್ನ ನೀರು ಕುಡಿತಾರ. ಆದರೆ ಸಮುದ್ರದೊಳಗೆ ನಾ ಯಾವಾಗ ಲೀನ ಆಗ್ತೀನಿ, ಅವತ್ತಿನೊಳಗೆ ಸಮುದ್ರದ ನೀರು ಯಾರು ಕುಡಿದಿಲ್ಲ. ಭಾಳ ಹೊತ್ತೇನು ಮಾತಾಡೋದಿಲ್ಲ. ಇಷ್ಟೇ ನಾನು ದೇವರಿಗೆ ವಿನಂತಿ ಮಾಡ್ತೀನಿ, ಕಲ್ಲಪ್ಪಣ್ಣ ಮಗೆನ್ನವರವರಿಗೆ ದೀರ್ಘಾಯುಷ್ಯ ಕೊಡಲಿ, ಭಗವಂತನವರವರಿಗೆ ಆಯುರ ಆರೋಗ್ಯ ಕೊಡಲಿ. ಅವರು ಇದೇ ಪ್ರಕಾರ ಇದ್ದದ ಒಂದು ಮಾರ್ಗದರ್ಶಕರಾಗಿ ಈ ಭಾಗದಲ್ಲಿ ಇರಲಿ ಅಂತ ಹೇಳಿ ಕೇಳಿಕೊಂಡು, ನನ್ನನ್ನು ಇವತ್ತಿನ ದಿವಸ ಈ ಕಾರ್ಯಕ್ರಮದ ಅಧ್ಯಕ್ಷ ಅಂಥೇಳಿ ನಾನು ಇಲ್ಲಿ ಬಂದಿದ್ದೀನಿ. ಎಲ್ಲರಿಗೆ ನಾನು ಋಣಿ ಇದ್ದಿದ್ದೀನಿ. ಪರಮ ಪೂಜ್ಯರನ್ನು ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಹಾಗೂ ಈ ಕಾರ್ಯಕ್ರಮದಲ್ಲಿ ಅಪೂರ್ವ ಟೋಪಗೆ ಎಂಬ ಕಣ್ಣು ಕಾಣದ ಅಂಧ ವಿದ್ಯಾರ್ಥಿನಿಯು ತನ್ನ ಭಾಷಣದಲ್ಲಿ ಕಲ್ಲಪ್ಪಣ್ಣ ಮಗ್ಗಿನವರ್ ಅವರಿಗೆ ಅಭಿನಂದನೆ ಸಲ್ಲಿಸಲು ಇವರಿಗೆ ಶ್ರೇಯಾ ಮಗ್ಗಿನವರ್ ಸನ್ಮಾನ ಮಾಡಿದ್ರು. ಹಾಗೂ ಕಾರ್ಯಕ್ರಮಕ್ಕೆ ಬಂದಂತಹ ಶೀತಲ್ ಪಾಟೀಲ, VS Mali, Annasab ಕೋಣೆ, ಮಾಜಿ ಶಾಸಕರು ಆಗಿರುವಂತಹ ಮೋಹನ್ ಶಾ ಹಾಗೂ ಅನೇಕ ಗಣ್ಯಮಾನ್ಯರು, ಪೂಜ್ಯರುಗಳು ಕಲ್ಲಪ್ಪಣ್ಣ ಮಗ್ಗಿನವರ್ ಇವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಿದ್ರು. Bharat Moragunde, TV 24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.